ನಮಸ್ಕಾರ ರೀ.
ನಮಸ್ಕಾರ ರೀ.
ಗಣಪತಿ ಕುಣಿಸಿದ್ದು ರೀ, ಗಣಪತಿ ಮಹಾಪ್ರಸಾದಕ್ಕ ಪಟ್ಟಿ ಕೊಡ್ರಲ್ಲ ಒಂದ್ 5001 ರೀ.
ಎಷ್ಟ? 5001?
5001 ರೀ.
ತಗೋರ್ಲೆ. ಅಂದಂಗ ಇದು ಗಾಗಲ್ ಎಲ್ಲಿ ತಂದಿ?
ಇದ್ರಿ ಸೌಕರ, ಇದು ಆನ್ಲೈನ್ ರೀ.
ಆನ್ಲೈನ್?
ಹಾ ರೀ.
ನೀ ಇದು ಶರ್ಟ್ ಎಲ್ಲಿ ತಂದಿ?
ಆನ್ಲೈನ್ ರೀ.
ನೀ ಇವ ಚಪ್ಪಲ್ ಎಲ್ಲಿ ತಂದಿ?
ಇವು ಆನ್ಲೈನ್ ರೀ.
ಮತ್ತ ಆನ್ಲೈನ್ ದವ್ರ ಕಡೆನ ಪಟ್ಟಿ ಬೇಡ್ಬೇಕಲ್ಲ ನೀವ, ನಮ್ ಕಡೆ ಯಾಕೆ ಬಂದಿರಿ?
ನಾನು ಹೆಂಗ್ ಮಾತಾಡ್ತದರು?
ದೋಸ್ತ, ಯಾ ಚೋಪನ ಮಗ ಅಲ್ಲ ದೋಸ್ತ, ನಿಮ್ಮ ಅಕ್ಕನ ಮದುವೆಗೆ ರೊಕ್ಕ ಕಡಿಮೆ ಇರಾನ ಎಲ್ಲಾ ವ್ಯಾಪಾರಸ್ಥರು ಸೇರಿ ಆಮೇಲೆ ನಮ್ಗೆ ಒಂದ್ ತಿಂಗಳು ಬಿಟ್ಟು ರೊಕ್ಕ ಕೊಡ್ತೀವಿ ನಿನ್ನ ಉದ್ರಿ ಕೊಟ್ಟಿದ್ದು ನಾವು ಸಂತೆ. ಯಾವ್ದೇ ಸಮಾಜ ಕಾರ್ಯ ಆಗ್ಬೇಕಾದ್ರು ನಾವೆಲ್ಲ ವ್ಯಾಪಾರಸ್ಥರು ಸೇರಿ ಪಟ್ಟಿ ಕೊಡ್ತೀವಿ. ಊರಾಗ ಒಂದ್ ಯಾವ್ದೇ ಗುಡಿ ಗುಂಡಾರ ಆಗ್ಬೇಕಾದ್ರು ಎಲ್ಲ ವ್ಯಾಪಾರಸ್ಥರು ಸೇರಿ ನಿಮ್ಗೆಲ್ಲ ಪಟ್ಟಿ ಕೊಡ್ತೀವಿ. ಮತ್ತ ಉದ್ರಿ ಆತನ ನಮ್ಮ ವ್ಯಾಪಾರಸ್ಥರ ಕಡೆ ಬಂದ ರೊಕ್ಕ ಇದ್ದಾಗ ಆನ್ಲೈನ್ ಶಾಪಿಂಗ್ ಮಾಡ್ತೀರಿ ನೀವೆಲ್ಲ. ರೊಕ್ಕ ಬೇಡಾಕ್ ಹೆಂಗ ಸ್ವತಃ ಮಾಡಿ ಬರ್ತೀರಿ, ಹಂಗ ನಮ್ಮ ಊರಿನ ವ್ಯಾಪಾರಸ್ಥರು ಬೆಳಿಲಿ ಅಂತೇಳಿ ನೀವೆಲ್ಲರೂ ವ್ಯಾಪಾರ ಮಾಡಕ್ಕೂ ಹಿಂಗ ಬರ್ಬೇಕು.
ನಮ್ಮ ಅಂಗಡಿಯವ್ರ ಕಡೆ ಬರ್ತೇವು. ಇನ್ನ ನಮ್ಮ ಊರವ್ರ ಕಡೆ ನಾವ್ ವ್ಯಾಪಾರ ಮಾಡ್ರ ಅವರು ಬೆಳಿತಾರು, ನಮ್ಮನ್ನು ಬೆಳೆಸ್ತಾರು.